ಗೋಡಂಬಿ ತುಂಬಿದ ಕಂಟೇನರ್ ವಾಹನ ಚಾಲಕನೋರ್ವ ತನ್ನ ಅಜಾಗರೂಕತೆಯ ಚಾಲನೆಯಿಂದ ರಸ್ತೆ ಮೇಲೆ ಹಾಕಲಾಗಿದ್ದ ಕೇಬಲ್ ವೈರ್ ತುಂಡಾಗಿ ಬೈಕ್ ಸವಾರನ ಕೊರಳಿಗೆ ಸಿಲುಕಿದ ಪರಿಣಾಮ ಬೈಕ್ ಸವಾರ, ಆತನ ಪತ್ನಿ ಹಾಗೂ ಮಗು ಪ್ರಾಣಾಪಾಯದಿಂದ ಪಾರಾದ ಘಟನೆ ಕುಮಟಾ ತಾಲೂಕಿನ ಮಲ್ಲಾಪುರ ಕ್ರಾಸ್ ಬಳಿ ನಡೆದಿದೆ.
ಚಂದಾವರ ಬಳಗುಗದ್ದೆ ನಿವಾಸಿ ಅರುಣ್ ಮಡಿವಾಳ್ ಪತ್ನಿ ಹಾಗೂ ಬಾಲಕಿ ಘಟನೆಯಲ್ಲಿ ಸಣ್ಣಪುಟ್ಟ ಗಾಯಗೊಂಡು ಪಾರಾದವರಾಗಿದ್ದಾರೆ. ಇವರು ಚಂದಾವರದಿಂದ ಕುಮಟಾಕ್ಕೆ ತೆರಳುತ್ತಿದ್ದರು. ಈ ವೇಳೆ ಅತಿ ವೇಗ ಹಾಗೂ ಅಜಾಗರೂಕತೆಯಿಂದ ಬಂದ ಕಂಟೈನರ್ ವಾಹನ ಚಾಲಕ ಅಕ್ಕಪಕ್ಕ ನೋಡದೆ ಏಕಾಏಕಿ ವಾಹನ ಚಲಾಯಿಸಿಕೊಂಡು ಬಂದಿದ್ದ. ಈ ಸಮಯದಲ್ಲಿ ರಸ್ತೆ ಮೇಲ್ಭಾಗದಲ್ಲಿ ಹಾಕಲಾಗಿದ್ದ ಟಿವಿ ಕೇಬಲ್ ವೈರ್ ವಾಹನದ ರಭಸಕ್ಕೆ ತುಂಡಾಗಿದ್ದು, ಬೈಕ್ ಸವಾರ ಅರುಣ್ ಮಡಿವಾಳ್ ಅವರ ಕೊರಳಿಗೆ ಸುತ್ತಿಕೊಂಡಿದೆ. ಕೊರಳಿಗೆ ಬಿಗಿದ ಕೇಬಲ್ನಿಂದಾಗಿ ಅರುಣ್ ಹಾಗೂ ಹಿಂಬದಿ ಸವಾರರು ರಸ್ತೆಯ ಕಟಾರದಲ್ಲಿ ಬಿದ್ದಿದ್ದಾರೆ. ಘಟನೆ ಕಂಡ ಅಲ್ಲಿನ ಸ್ಥಳೀಯರು ಬೈಕ್ ಸವಾರನನ್ನ ಹಾಗೂ ಪತ್ನಿ ಬಾಲಕಿಯನ್ನ ಮೇಲಕ್ಕೆತ್ತಿ ಉಪಚರಿಸಿದ್ದರು. ಅಪಘಾತದಲ್ಲಿ ಅರುಣ್ ಅವರ ಪತ್ನಿಗೆ ಸಣ್ಣಪುಟ್ಟ ಗಾಯವಾಗಿದೆ. ಬಾಲಕಿ ಹಾಗೂ ಅರುಣ್ ಅವರಿಗೂ ಒಳನೋವು ಕಾಣಿಸಿಕೊಂಡಿದ್ದು, ಕಂಟೈನರ್ ವಾಹನ ಚಾಲಕ ಕೈಕಟ್ಟಿ ನಿಂತುಕೊಂಡಿದ್ದ ಎನ್ನಲಾಗಿದೆ. ಇದನ್ನ ಗಮನಿಸಿದ ಸ್ಥಳೀಯರು ಸರಕು ಮಾಲೀಕರನ್ನ ಬರಹೇಳಿದ್ದಾರೆ. ಈ ವೇಳೆ ಸರಕು ಮಾಲೀಕ ಕೃಷ್ಣಮೂರ್ತಿ ಭಟ್ ಬೈಕ್ ಸವಾರನಿಗೆ ಉಡಾಫೆಯಿಂದ ಮಾತನಾಡಿದ್ದು, ನೀನೇನು ಸತ್ತಿಲ್ಲ, ಯಾವುದೇ ಅನಾಹುತ ಆಗಿಲ್ಲ, ನೀನು ಬೇಕಾಗಿದ್ದನ್ನ ಮಾಡು ಎಂದು ದರ್ಪ ತೋರಿಸಿದ್ದಾರೆ ಎಂದು ಅರುಣ್ ಮಡಿವಾಳ್ ಆರೋಪಿಸಿದ್ದಾರೆ.
ನಾನು ಕುಮಟಾ ಹೋಗ್ತಿದ್ದೆ, ಮಲ್ಲಾಪುರ ಕ್ರಾಸಿಂದ ಈಚೆಗೆ ಒಂದು ಕಂಟಿನ್ಯೂರ್ ಗಾಡಿ ಬರ್ತಿತ್ತು.
ಹಾಂ. ಹ್ಞೂ.
ನಾನು ಸರಿ ಪಾಸ್ ಆಗ್ಬೇಕಾರೆ ಮ್ಯಾನಿಂದ ವೈರ್ ಕಟ್ಟಾಗಿ ನಾನು ಕುತ್ತಿಗೆ ಸಿಕ್ಕಾಕಂತು.
ಹ್ಞೂ.
ನಾನು ಗಾಡಿ ಮೇಲೆ ನಾನು ಹೆಂಡತಿ ಒಂದು ಸಣ್ಣ ಮಗು ಇತ್ತು.
ಹ್ಞೂ.
ರೋಡಲ್ಲಿ ಬಂದು ಕುತ್ತಿಗೆಗೆ ಎಳ್ಕ ಬಂದು ರೋಡಲ್ಲಿ ಬಂದು ಈಚೆ ಬದಿ ಬಂದು ಬಿದ್ದರು. ಅಂದರೆ ರೋಡಲ್ಲಿ ರೋಡಲ್ಲಿ ಬಂದು ಬಿದ್ದು ನಾನು ಹೆಂಡತಿ ಸ್ವಲ್ಪ ಕೈಗೆ ಅಡ್ಚೋಯ್ತು.
ಹ್ಞೂ. ಹ್ಞೂ. ಹ್ಞೂ.
ನಂಗೆ ಒಂದು ಗಾಡಿದೊಂದು ಇದು ಫುಟ್ರೆಸ್ಟ್ ಒಂದು ಇದಾಯಿತು. ಬಟ್ ಆದ ನಂತರ ಗಾಡಿ ಅವ್ನು ಕೇಳಿದ ತಮ್ಗೆ ಸಂಬಂಧ ಇಲ್ಲ ಹಾಗೆ ಹಿಂಗೆ ಅಂತ ಹೇಳ್ದ.
ಹ್ಞೂ.
ವಾ ಬಟ್ಟ ಬಂದವ ಸಿಕ್ಕಾಪಟ್ಟೆ ನೀ ಕಂಪ್ಲೇಂಟ್ ಕೊಡು, ಬೇಕಾದ್ ಮಾಡು, ನಮ್ಗೆ ಸಮ ಹಾಂ ಫ್ಯಾಕ್ಟ್ರಿ ಭಟ್ಟ ಅಂತ ಆಯ್ತಾ, ಕೃಷ್ಣಮೂರ್ತಿ ಏನೋ ಭಟ್ಟ, ನೀನು ಬೇಕಾದ್ ಮಾಡು, ನೀನು ಏನು ಅನಾಹುತ ಏನು ಅನಾ ಯಾರು ಸತ್ರ ಅಂತ ಇದೇ ಇಂಥದ್ದೇ ಹಾರ್ಕಿ ಮಾತೇ ಆಡ್ತ ಬಂದವ, ಹಾರ್ಕಿ ಮಾತೆ ಯಾರು ಸತ್ರ ಇಲ್ಲಿ ಅಂತೇಳಿ.
ಹ್ಞೂ. ಯಾರು ಯಾರು ಹೇಳೋದು? ಹಾಂ, ಯಾರು ಅವರು? ಹಾಂ. ಹಾಂ ಹಾಂ. ಹಾಂ. ಹ್ಞೂ. ಹ್ಞೂ ಹ್ಞೂ ಹ್ಞೂ. ಹ್ಞೂ.
ವಾಹನಗಳು ಈ ನಮ್ನಿ ಇಲ್ಲದೆ ಇದ್ದರು ಅದು ಸರಿಯಾಗಿಲ್ಲದೆ ಓಡಾಡಬಾರ್ದು. ಅದಕ್ಕೆ ಏನು ಓಡಾಡು ಪರ್ಮಿಷನ್ ಅದೆಲ್ಲ ಗೊತ್ತಿಲ್ಲ ನಮಗೆ.
ಹ್ಞೂ.
ಆದರೆ ಇದು ಖಾಯಂ ಓಡಾಡ್ತದೆ, ಜನರಿಗೆ ಸಿಕ್ಕಾಪಟ್ಟೆ ತೊಂದರೆ ಆಯ್ತದೆ ಇದರಿಂದ.
ಹ್ಞೂ.
ಇವರು ಸೈಡ್ ಆಗೋದಿಲ್ಲ, ಯಾವನವರು ಗಾಡಿ ಬತ್ತಿರ್ತಾ ಇವ್ರು ನಿಲ್ಸ್ಕಂತ್ರು, ಒಟ್ಟು ತಾಪತ್ರನೇ ಇಲ್ಲಿಂದ ಅಲ್ಲಿವರೆಗೆ, ಇಲ್ಲಿಂದ ಸಾಂತ್ಕಲ್ವರೆಗೂ ಹೋಯ್ತದೆ ಗಾಡಿ.
ಹ್ಞೂ.
ಜನರಿಗೆ ಸಿಕ್ಕಾಪಟ್ಟೆ ಕೆಲವು ಕರ್ವಿಂಗ್ನಲ್ಲಿ ಕಟ್ಟಾಗೋದಿಲ್ಲ ಈ ಗಾಡಿ.
ಹ್ಞೂ ಹ್ಞೂ.
ಈಗ ಮುಂದೆ ಹೋದ ನಂತರ ಕರ್ವಿಂಗ್ನಲ್ಲಿ ಕೆಲವು ಕಡೆಗೆ ಕಟ್ಟಾಗೋದಿಲ್ಲ. ಅಲ್ಲಿ ಈ ಕೇಬಲ್ ಇದ್ದಾಗೆ ಜನರಿಗೆ ತಿರುಗಾಡೋಕೆ ಮತ್ತೊಂದಕ್ಕೆ ತಾಪತ್ರ ಆಯ್ತು. ಆದರೆ ಅವ್ರಿಗೆ ಯಾವುದು ಲೆಕ್ಕಕ್ಕೆ ಇಲ್ಲ. ಬಂದು ಏನಾದ್ರು ಅನಾಹುತ ಆದರೆ ಹಾರ್ಕೆ ಉತ್ತರನೇ ಕೊಡ್ತರು, ಯಾರು ಸಾಯ್ಲಿಲ್ಲಲ್ವ, ಸತ್ರ ಏನು ಮಾಡೋಕೆ ಆಗುದು ಆಗುದೇ ಅದು, ಹಿಂಗೆಲ್ಲ ಮಾತಾಡ್ತರು.
ಹ್ಞೂ.
ಓಕೆ, ಅಂದ್ರೆ ಒಂದು ನಿರ್ದಿಷ್ಟ ಒಂದು ಇದು ಮಾಡ್ಬೇಕಂತ ಈ ಗಾಡಿ ಓಡಾಡೋದು ಈ ನಮ್ನೆ ಆಗಿ ಜನರಿಗೆ ತಾಪತ್ರ ಆಗೋದು. ಕೆಲವರು ರಸ್ತೆ ಮೇಲೆ ನಡ್ಕೊ ಹೋಗ್ತಿರ್ತರು, ಗಾಡಿ ಮೇಲೆ ಹೋಗೋರು ಇರ್ತರು.
ಹ್ಞೂ. ಹ್ಞೂ.
ಸ್ಥಳಕ್ಕೆ ಪೊಲೀಸರು ಭೇಟಿ ನೀಡಿ ಚಾಲಕನಿಗೆ ಹಾಗೂ ಮಾಲಕನಿಗೆ ಮುಂದಿನ ದಿನಗಳಲ್ಲಿ ಈ ರೀತಿ ಆಗದಂತೆ ವಾರ್ನಿಂಗ್ ಮಾಡಿದ್ದಾರೆ. ಕಂಟೈನರ್ ವಾಹನ ಪ್ರತಿ ಬಾರಿ ಈ ಭಾಗದಲ್ಲಿ ಸಂಚರಿಸುವ ವೇಳೆ ವಿದ್ಯುತ್ ಸರ್ವಿಸ್ ವೈರ್, ಟಿವಿ ಕೇಬಲ್ಗಳು ತುಂಡಾಗಿ ಬೀಳುತ್ತವೆ. ಯಾವುದೇ ಮುಂಜಾಗ್ರತಾ ಕ್ರಮ ಕೈಗೊಳ್ಳದೆ ಅವರಿಗಿಷ್ಟದಂತೆ ವಾಹನ ಚಲಾಯಿಸುತ್ತಾರೆ. ಗ್ರಾಮೀಣ ಭಾಗದ ರಸ್ತೆಗಳಲ್ಲಿ ಇಂತಹ ವಾಹನಗಳ ಸಂಚಾರ ಅಪಘಾತಗಳಿಗೆ ಎಡೆ ಮಾಡಿಕೊಡುತ್ತಿದೆ. ಚಾಲನೆಯು ನಿರ್ಲಕ್ಷ್ಯತನ. ತಿರುವಿನಲ್ಲಿ ಈ ವಾಹನಗಳ ಸಂಚಾರ ಅನಗತ್ಯ. ಕೂಡಲೇ ವಾಹನ ಸಂಚಾರ ನಿಷೇಧಿಸಬೇಕೆಂದು ಸ್ಥಳೀಯರು ಆಗ್ರಹಿಸಿದ್ದಾರೆ. Canara plus news, Kumta.